ಒಂದು ವಾರದ ಹಿಂದಡೆನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದೆ ನೋಡಿರ್ತೀರಾ ರಾಜ್ಯದಲ್ಲಿ ಏನು ಉಪಚುನಾವಣೆ ನಡೀತಾ ಇದೆ ಆ ಉಪಚುನಾವಣೆಯಲ್ಲಿ ಮೂರಕ್ಕೆ ಮೂರು ಕಾಂಗ್ರೆಸ್ ಪಕ್ಷ ಗೆಲ್ತದೆ ಅಂತ ನಾನು ನಾನು ಮೂರಕ್ಕೆ ಮೂರು ಕಾಂಗ್ರೆಸ್ ಪಕ್ಷ ಗೆದ್ದಿದೆ ಸಂತೋಷ ಆಗಿದೆ ಅಲ್ಲಿಗೆ ಜನ ಏನ್ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಿದ್ದರಾಮಣ್ಣ ಅವರ ನಾಯಕತ್ವ ನಮ್ಮ ಪಿ ಕೆ ಶಿವಕುಮಾರ್ ಸಾಹೇಬರವರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಅವರ ಒಂದು ನಡವಳಿಕೆ ಅವರ ಒಂದು ಪಕ್ಷದ ಏನು ಸಿದ್ಧಾಂತಗಳಿದಾವೆ ಪಕ್ಷಕ್ಕೆ ನಿಷ್ಠೆಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಅವರು ಅವರ ನಾಯಕತ್ವ ಇಬ್ಬರ ನಾಯಕತ್ವ ಯಾರು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚು ಮತಗಳಿಂದ ನಾವು ಒಂಬತ್ತು ಸಾವಿರ ಮಿನಿಮಮ್ ನಾವು ಇದು ಗೆದ್ದಿರೋದು ಆದ್ರಿಂದ ಒಂಬತ್ತು ಹದ್ ಮೂರು ಇಪ್ಪತ್ತೈದು ಇಪ್ಪತ್ತೇಳು ಸಾವಿರದಲ್ಲಿ ಇಷ್ಟೆಲ್ಲ ಗೆದ್ದಿದ್ವಿ ತುಂಬಾ ಸಂತೋಷ ತಂದಿದೆ ಜನನು ಒಂದು ತಿಳ್ಕೊಬೇಕು ಇವತ್ತು ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಕಡೆ ಇದೀವಿ ನಾವು ಅಭಿವೃದ್ಧಿ ಕಡೆ ಇದ್ದೀವಿ ಅಭಿವೃದ್ಧಿ ಮಾಡೋಣ ಅಂತ ಇದೀವಿ ಅಭಿವೃದ್ಧಿ ಕಡೆ ದೃಷ್ಟಿ ಇಟ್ಕೊಂಡಿದೀವಿ ಅಭಿವೃದ್ಧಿ ಕಡೆ ನಮ್ಮ ಅವರು ಮೊನ್ನೆ ನಾನು ಅವ್ರ ಜೊತೆಯಲ್ಲಿ ನಾನು ಬರ್ತಾ ಇದ್ದೆ ಯಾವುದು ಬಾಗಲಕೋಟೆಯಿಂದ ಬರ್ತಾ ಇದ್ವಿ ಜೊತೇನಲ್ಲಿ ಇವ್ರ ಜೊತೆಯಲ್ಲಿ ಬರ್ತಾ ಇರ್ಬೇಕಂತ ಅವತ್ತು ನಮಗೆಲ್ಲ ಹೇಳ್ತಾ ಇದ್ರ ರೇಯ್ ನೀವೆಲ್ಲ ಯುವಕರು ಒಳ್ಳೆ ಕೆಲಸ ಮಾಡ್ರಿ ಜನಗಳಿಗೆ ಸ್ಪಂದನೆ ಮಾಡ್ರಿ ಒಳ್ಳೆ ರೋಡ್ಸ್ ಮಾಡಿ ಜನ ಕೇಳೋದಿಷ್ಟೇ ನಿಮ್ಮನ್ನ ರೋಡ್ ಕೇಳ್ತಾರೆ ಡ್ರೈನೇಜ್ ಕೇಳ್ತಾರೆ ನೀರ್ ಕೇಳ್ತಾರೆ ಕರೆಂಟ್ ಕೇಳ್ತಾರೆ ಇಷ್ಟು ಮಾತ್ರ ಕರೆಕ್ಟ್ ಆಗಿ ನೀವು ಫೆಸಿಲಿಟೀಸ್ ಕೊಟ್ಬಿಡಿ ಆ ಫೆಸಿಲಿಟೀಸ್ ಕೊಟ್ಟಾಗ ಜನ ಯಾಕೆ ನಮ್ಮ ಮನೆ ಬಾಗಿಲಿಗೆ ಬರ್ತಾರೆ ಮನೆ ಬಾಗಿಲಿಗೆ ಬರೋದಿಲ್ಲ ಯಾವ ಎಂ ಎಲ್ ಎ ಹತ್ರ ಮನೆ ಬಾಗಿಲಿಗೆ ಜನ ಕಮ್ಮಿ ಬರ್ತಾರೋ ಎಮ್ ಎಲ್ ಎ ಹತ್ರ ಯಾರ ಮನೆ ಬಾಗಿಲು ಕಮ್ಮಿ ಬರ್ತಾರೋ ಆ ಎಮ್ ಎಲ್ ಎ ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಂದು ಲೆಕ್ಕಾಚಾರ ಯಾರ ಮನೆ ಹತ್ರ ಜಾಸ್ತಿ ಬರ್ತಾರೋ ಅವ್ರ ಮನೆ ಅವರು ಕೆಲ್ಸಗಳು ಪೆಂಡಿಂಗ್ಸ್ ಇದೆ ಅಂತ ಲೆಕ್ಕ ಅಂತ ಹೇಳಿದ್ದಾರೆ ನೀವು ಮನೆ ಹತ್ರ ಜನಗಳು ಬರೋದ್ರ ಕಮ್ಮಿ ಆಗ್ಬೇಕಂತ ನೀವು ಕೆಲ್ಸಗಳೆಲ್ಲ ಕರೆಕ್ಟ್ ಆಗಿ ಬರ್ಬೇಕು ಅಂತ ನಮ್ಗೆ ಸಿದ್ದರಾಮಣ್ಣ ಅವ್ರು ಹೇಳಿದ್ರು ಆ ರೀತಿಯಲ್ಲಿ ಅವ್ರಿಗೆ ಇರ್ತಕ್ಕಂಥ ಒಂದು ಒಳ್ಳೆ ಗುಣ ಒಳ್ಳೆ ಒಳ್ಳೆ ಇದರಿಂದ ಅಭಿವೃದ್ಧಿ ಕಡೆ ದೃಷ್ಟಿ ಇರೋದು ಇವತ್ತು ಮೂರು ಚು ಮೂರನ್ನು ನಾವು ನಾವು ಚನ್ನಪಟ್ಟಣ ಆಗ್ಬೋದು ಸಿಂಗಾವಿ ಆಗ್ಬೋದು ಸಿಂಗಾವಿ ಆಗ್ಬೋದು ಆಮೇಲೆ ನಾವು ಸಂಡೂರು ಈ ಮೂರನ್ನು ಕಾಂಗ್ರೆಸ್ ಪಕ್ಷ ಗೆದ್ದಿದ್ದೀವಿ ತುಂಬಾ ಸಂತೋಷ ತಂದಿದೆ ಪಕ್ಷಕ್ಕೂ ಭಿನ್ನ ಅತಿ ಹೆಚ್ಚು ಬಲ ಬಂದಿದೆ ಇಲ್ಲ ಏನು ಉತ್ತರ ಇಲ್ಲ ಇವಾಗ ಏನ್ ಆರೋಪ ಏನ್ ಮಾಡಿದ್ದಾರೆ ಅವರು ಏನ್ ಇಲ್ಲಿ ನಾನು ಉತ್ತರ ಕೊಡ್ತೀನಿ ಅಲ್ಲಿ ಏನ್ ಆರೋಪಗಳು ಮಾಡಿದೆ ಆಯ್ತಪ್ಪ ನಾವು ಹಣದ ಬಲದಿಂದ ಸರ್ಕಾರದ ಬಲದಿಂದ ಗೆದ್ದಿದೀವಿ ಹೋದ್ಸಲಿ ಎರಡ್ ಸಾವಿರದ ಹತ್ತೊಂಬತ್ತರ ಯಾಕೆ ಕುಮಾರಣ್ಣ ಸಿಎಂ ಇದ್ದಾಗ ಅವ್ರ ಮಗ ಮಂಡ್ಯದಲ್ಲಿ ಸೋತ್ರು ಆವತ್ತಿ ಹಣದ ಬಲ ಈ ಸರ್ಕಾರದ ಬಲ ಏನು ವರ್ಕೌಟ್ ಆಗಿಲ್ವಾ ಹೇಳಿ ನೀವೇ ಹೇಳಿ ಎರಡ್ ಸಾವಿರದ ಹತ್ತೊಂಬತ್ತು ಚುನಾವಣೆಯಲ್ಲಿ ಕುಮಾರಣ್ಣ ಮಗ ಇದೇ ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ಪಾರ್ಲಿಮೆಂಟ್ ಗೆ ಸೋಲ್ತಾರೆ ಕರೆಕ್ಟಾ ಯಾಕೆ ಅವತ್ತು ಇವರು ಸಿ ಎಂ ಇದ್ರಲ್ಲ ಇವ ಅವತ್ತು ಎರಡು ಪಾರ್ಟಿ ಅಲಿಯನ್ಸ್ ಕಾಂಗ್ರೆಸ್ ಅಂಡ್ ಜೆ ಡಿ ಎಸ್ ಅಲಿಯನ್ಸ್ ಅಲ್ಲಿನೂ ಇದ್ದು ಸೋಲ್ತಾರೆ ಅವರು ಯಾಕೆ ಯಾವತ್ತು ಕುಮಾರಣ್ಣ ಸಿಎಂ ಇದ್ರು ಅವತ್ತು ಅನ್ನದ ಬಲ ಅಧಿಕಾರದ ಬಲ ಏನು ವರ್ಕೌಟ್ ಆಗಿಲ್ವಾ ಅವತ್ತು ಇವತ್ತು ಹೆಂಗ್ ವರ್ಕೌಟ್ ಆಗ್ಬಿಡ್ತದೆ ಇವತ್ತು ಹೆಂಗ್ ವರ್ಕೌಟ್ ಆಗುತ್ತೆ ನೀವು ಹೇಳಿ ಅನ್ನದ ಬಲಗಾನು ವರ್ಕೌಟ್ ಆಗಲ್ಲ ಅಧಿಕಾರದ ಬಲನು ವರ್ಕೌಟ್ ಆಗಲ್ಲ ಅದರಲ್ಲಿ ಉಪಯೋಗವಾಗುವಂಥದ್ದು ವರ್ಕೌಟ್ ಆಗುವಂಥದ್ದು ಒಂದೇ ಬಲ ಸರ್ಕಾರ ಏನ್ ಕೆಲಸ ಮಾಡ್ತಾ ಇದೆ ಸರ್ಕಾರ ಜನಗಳ ಪರವಾಗಿದೆಯಾ ಜನಗಳ ಪರವಾಗಿ ಇಲ್ವಾ ಜನರ ಪರ ಇದ್ದಕ್ಕೆ ಜನ ಓಟ್ ಹಾಕಿ ಗೆಲ್ಸಿದಾರೆ ಮೂರಕ್ಕೆ ಮೂರು ಜನಗಳ ವಿರೋಧವಾಗಿದ್ರೆ ನಾವು ಸೋಲ್ತಾ ಇದ್ವಿ ನಾನು ಕೋಲಾರ ಕೋಲಾರಲ್ಲಿ ಹೆಂಗಿದ್ದೆ ನಾನು ಮುಳ್ಬಾಗಲಲ್ಲಿ ನಾನು ಎಮ್ ಎಲ್ ಎವನು ನೀವೆಲ್ಲರೂ ಓಟ್ ಹಾಕಿರೋರೇ ನನಗೆ ನೀವೆಲ್ಲರೂ ನನ್ನನ್ನು ಕಾಪಾಡಿರೋದೆ ಕೋಲಾರಲ್ಲಿ ಜನ ಹೇಗಿದ್ರು ಮುಳುಬಾಗಲಿನ ಜನ ಕೋಲಾರಲ್ಲಿ ಮಾಹಿತಿ ಕೊಟ್ರು ಏನಂತ ಕೊತ್ತೂರು ಮಂಜು ಒಳ್ಳೆವನಪ್ಪ ಕೆಲಸ ಮಾಡ್ತಾನೆ ಅಂತ ಮಾಹಿತಿ ಕೊಟ್ರು ಪ್ರತಿಯೊಂದು ಹಳ್ಳಿನಲ್ಲಿ ನಮ್ಮ ಮುಳುಬಾಗ್ಲವ್ರು ಬಂದು ಕ್ಯಾಂಪೇನ್ ಮಾಡಿದ್ರು ನನಗೋಸ್ಕರ ಅಲ್ಲಿ ಅದಕ್ಕೆ ಒಳ್ಳೆಯವರು ಅಂತ ಆಗಿದ್ದು ಏನೋ ಒಳ್ಳೇದಾಗುತ್ತೆ ಅಂತ ಜನ ಮಾಡಿದ್ದಾರೆ ಅದನ್ನ ಉಳ್ಸ್ಕೊಳ್ಳುವಂಥದ್ದು ಇದರಲ್ಲಿ ಸರ್ಕಾರದ ಬಲನೂ ಇಲ್ಲ ಹಣದ ಬಲನೂ ಇಲ್ಲ ಸರ್ಕಾರದ ಬಲ ಹಣದ ಬಲ ಅಂಗಿದೆ ಹತ್ತೊಂಬತ್ತರಲ್ಲಿ ಪಾರ್ಲಿಮೆಂಟ್ ಯಾಕೆ ಸೋಲ್ಬೇಕು ಇದೇ ನಿಖಿಲ್ ಕುಮಾರಸ್ವಾಮಿ ಅವ್ರ ಸೋತ್ರ ಪಾಪ ಯಾಕೆ ಸೋಲ್ಬೇಕಾಗಿತ್ತು ಅವತ್ತೇನ್ ಸರ್ಕಾರದ ಬಲ ಇಂಪ್ಲಿಮೆಂಟ್ ಆಗಿಲ್ವಾ ಹಣದ ಬಲ ಏನ್ ಇಂಪ್ಲಿಮೆಂಟ್ ಆಗಿಲ್ವಾ ಇವತ್ತು ಹೆಂಗ್ ಹೆಂಗ್ ಇಂಪ್ಲಿಮೆಂಟ್ ಆಗ್ಬಿಡುತ್ತೆ ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಸಿದ್ದರಾಮಣ್ಣ ನಮ್ಮ ಡಿ ಕೆ ಶಿವಕುಮಾರ್ ಅವ್ರ ನಾಯಕತ್ವ ಜನಗಳ ಪರವಾಗಿದ್ದೀವಿ ಆ ಜನಗಳ ಪರವಾಗಿರೋದ್ರಿಂದ ಇವತ್ತು ನಾವು ಈ ಮೂರು ಬೈ ಬೈ ಎಲೆಕ್ಷನ್ಸ್ ಅಲ್ಲಿ ನಾವು ಅಮೂತವಾದಂತ ಒಂದು ಮೆಜಾರಿಟಿನಲ್ಲಿ ನಾ ಗೆದ್ದಿರೋದಕ್ಕೆ ಕಾರಣ ಜನಗಳ ಪರವಾಗಿರುವಂತ ಸರ್ಕಾರದಿಂದನೇ ಇವತ್ತು ಕಾರಣ ಅಂತಾನೆ ಉತ್ತರ ಕೊಡ್ತಾ ಇಲ್ಲ ನೋಡಿ ವರ್ಕ್ ವರ್ಕ್ ಬೋರ್ಡ್ ವಿಚಾರದಲ್ಲಿ ಬಂದ್ಬಿಟ್ಟು ಡಾಕ್ಯುಮೆಂಟ್ಸ್ ಆಗೋಗಿದ್ದಿ ಇದಾಗೋಗಿದೆ ಹೋಗಿದ್ದು ಅದು ಮಾತಾಡ್ತಾ ಇದ್ದಾರೆ ಜನ ಯಾರಾದ್ರೂ ಡಾಕ್ಯುಮೆಂಟ್ಸ್ ಕೊಡಿ ಕೊಡಿ ಡಾಕ್ಯುಮೆಂಟ್ಸ್ ಯಾವ್ದಾದ್ರು ಮಾಡಿದ್ರೆ ಡಾಕ್ಯುಮೆಂಟ್ಸ್ ಕೊಡಿ ಡಾಕ್ಯುಮೆಂಟ್ಸ್ ಕೂಡ ಯಾವ್ದಾದ್ರು ಮಾಡಿದ್ರೆ ಯಾವುದು ಮಾಡಿಲ್ಲ ಏನೂ ಇಲ್ಲ ಬಿಜೆಪಿ ಸರ್ಕಾರ ಇದ್ದಾಗ ಒಗ್ಬೋರ್ದು ಎಲ್ಲೆಲ್ಲಿ ಅದನ್ನೆಲ್ಲ ಇವಾಗ ಎಕ್ಸಾಂಪಲ್ಗೆ ಒಂದ್ ಹೇಳ್ತೀವಿ ಒಗ್ಬೋಡ್ದು ಜಾಗಗಳು ಜಾಗಗಳೇನಿತ್ತು ಅದನ್ನ ಬೇರೆಯವ್ರು ಆಕ್ಯುಪೈ ಮಾಡ್ಕೊಂಡಿರ್ತಾರೆ ಅದನ್ನ ಇವರು ರಿಟರ್ನ್ ಮಾಡ್ಕೊಳ್ತಾ ಇದಾರೆ ಅನ್ಕೊಂಡಿ ಗೆ ನಮ್ಮ ಸ್ವಾಮಿ ದೇವಸ್ಥಾನ ಅದು ಮೊದಲ ಎಲ್ಲೋ ಪರ್ದಲ್ಲ ಯಾವುದೋ ಒಂದು ಹೊಡೆದಿದಾರಂತೆ ಜಾಗ ಆಂಜನೇಸ್ವಾಮಿ ದೇವಸ್ಥಾನ ಸ್ವಾಮಿ ದೇವಸ್ಥಾನವನ್ನ ಸ್ವಾಮಿ ದೇವಸ್ಥಾನಕ್ಕೆ ಕೊಡಬೇಕು ತೊಗೋಬೇಕು ಹಂಗೇನದು ಬೋರ್ಡ್ ಜಾಗ ಇದ್ರೆ ಬೋರ್ಡ್ ತಗೊಳ್ಳಿ ಯಾರು ಬೇಡ ಅಂತಾರೆ ತಗೊಳ್ಳಿ ಅದಕ್ಕೆ ಯಾಕೆ ವಿರೋಧ ಮಾಡಕ್ಕೆ ಹೋಗ್ತಿವಿ ನಾವು ಇವಾಗ ನನ್ನ ಜಮೀನಿಗೆ ಏನೋ ಬಂದ್ರೆ ನಾನು ಡಾಕ್ಯುಮೆಂಟ್ ಇರೋ ಜಮೀನಿಗೆ ಬಂದ್ರೆ ವಿರೋಧ ಇಲ್ಲಾಂದ್ರೆ ವಿರೋಧ ಮಾಡಲ್ಲ ಯಾಕೆ ಮಾಡ್ಬೇಕು ವಿರೋಧ ಅಂತ ಅದಕ್ಕೆ ಏನಾದ್ರೂ ಇದ್ರೆ ನನ್ನನ್ನು ಕೇಳಿ ನಾನು ಆನ್ಸರ್ ಮಾಡ್ತೀನಿ ಕರೆಕ್ಟ್ ಅವರು ಅದೇ ಕೆಲಸ ಬಿಡ್ರಿ ಅವ್ರ್ಗೆ ಏನಾದ್ರು ಒಂದು ಹೇಳ್ತಾ ಇರಬೇಕು ಏನೋ ಒಂದು ಮಾತಾಡ್ತಾ ಇರಬೇಕು ಸರಿ ಎಲೆಕ್ಷನ್ ಪರ್ಪಸ್ ಅಲ್ಲಿ ಇದನ್ನೇ ಕ್ರಿಯೇಟ್ ಮಾಡ್ಕೊಂಡು ಹೋದ್ರು ಜನ ಏನ್ ತೀರ್ಮಾನ ಮಾಡಿದ್ರು ಎಲ್ಲಾದ್ರೂ ಜನಕ್ಕೆ ಅನ್ಯಾಯ ಆಗಿದ್ರೆ ಈ ಮೂರು ಕ್ಷೇತ್ರದಲ್ಲಿ ಓಟ್ ಆಗ್ತಾ ಇದಾರೆ ನಿಮಗೆ ಅಲ್ಲಿಗೆ ಲೆಕ್ಕ ಏನೋ ಅನ್ಯಾಯ ಆಗಿಲ್ಲ ಅಂತಲ್ಲಿ ನೀವೇ ಅರ್ಥ ಮಾಡ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸೋತಿದ್ದೀವಿ ಮಹಾರಾಷ್ಟ್ರದಲ್ಲಿ ಓದ್ಸೋದಿಕ್ಕಿಂತ ಈ ಸಲ ನಮ್ಗೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಓದ್ಸಲಿಗಿಂತೂ ಈ ಸಲ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅದು ಸೋತಿದ್ದೀವಿ ಒಪ್ಕೊಳ್ತೀವಿ ಅದೇ ರೀತಿಯಲ್ಲಿ ನಾವು ಇದು ಜಾರ್ಖಂಡ್ ಗೆದ್ದಿದೀವಲ್ಲ ಜಾರ್ಖಂಡ್ ಅವರೊಂದು ಸ್ಟೇಟ್ ನಾವು ನಾವೊಂದು ಸ್ಟೇಟ್ ತೊಗೊಂಡಿದ್ದೆ ಅವ್ರು ಸ್ವಲ್ಪ ದೊಡ್ಡ ತಗೊಂಡಿದ್ದೆ ನಾವು ಸ್ವಲ್ಪ ಚಿಕ್ಕ ತಗೊಂಡಿದ್ವಿ ಆದ್ರೂ ಪರವಾಗಿಲ್ಲ ಮುಂದಿನ ದಿನಗಳಲ್ಲಿ ಮಹಾರಾಷ್ಟ್ರದಲ್ಲಿ ವೋಟಿಂಗ್ ಪರ್ಸೆಂಟೇಜ್ ನಮ್ಗೆ ಜಾಸ್ತಿ ಬಂದಿದೆ ಮುಂದಿನ ದಿನಗಳಲ್ಲಿ ಇನ್ನೂ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ತೀವಿ ನಾಲ್ಕು ಲಕ್ಷ ಹತ್ತು ಸಾವಿರ ಚಿಲ್ಲರೆಯಲ್ಲಿ ಗೆದ್ದಿದ್ದಾರೆ ಅದು ಕಾಮನ್ ಬಿಡ್ರಿ ಆ ಕ್ಷೇತ್ರದಲ್ಲಿ ಯಾರು ನಿಂತರು ಗೆಲ್ತಾರೆ ಅದೇನು ನಾವು ನಾಲ್ಕು ಲಕ್ಷದಲ್ಲಿ ಗೆದ್ದಿದ್ದಾರೆ ಐದು ಲಕ್ಷದಲ್ಲಿ ಗೆದ್ದಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ಅದೇನು ದೊಡ್ಡ ಇದೇನಲ್ಲ ಯಾರು ನಿಂತರು ಅಲ್ಲಿ ಗೆಲ್ತಾರೆ ಆ ಕ್ಷೇತ್ರ ಆ ಕ್ಷೇತ್ರ ಅಂತ ಕ್ಷೇತ್ರ ಕಾಂಗ್ರೆಸ್ ಪರವಾಗಿರುವಂತ ಕ್ಷೇತ್ರ ಅದರಲ್ಲಿ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಮುಸಲ್ಮಾನ್ ಇರುವಂತ ಕ್ಷೇತ್ರ ಕಾಂಗ್ರೆಸ್ಗೆ ಪಕ್ಕ ವೋಟ್ ಹಾಕ್ತಾರೆ ಅದ್ರಿಂದ ಆಟೋಮೆಟಿಕ್ ಅದು ಬೈ ಡಿಫಾಲ್ಟ್ ನಾಟ್ ಎಕ್ಸ್ಪೆಕ್ಟೇಬಲ್ ಅಲ್ಲ ಅದು ಅದು ಯಾವಾಗ ಬಂದ್ರು ಅದು ಆದ್ರೂನು ಅಷ್ಟೇ ಗೆಲ್ಲ ಸರ್ಕಾರ ಸುಭದ್ರವಾಗಿಲ್ಲ ಇವಾಗ ಎರಡ ಜಾಸ್ತಿ ಆಗಿದ್ದೀವಿ ಎರಡೇ ಜಾಸ್ತಿ ಚೆನ್ನಾಗಿದೆ ಒಳ್ಳೆ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ ಇದಕ್ಕಿಂತ ಇನ್ನೊಂದು ಯಾ ಏನ್ ಬಿದ್ದೋಗುತ್ತೆ ಬಿದ್ದೋಗೋ ಏನು ಕಲ್ಲು ಬಂಡೆನ ಅವ್ರೆಲ್ಲ ಕಣ ಕನ್ಸಿಗೆ ಕಲ್ಲು ಕಲ್ತಾ ಇರ್ತಾರೆ ಅವ್ರು ಮಾಡೋರು ಮಾಡ್ಕೊಳ್ತಾರೆ ನಮ್ ಕೆಲ್ಸ ನಾವ್ ಮಾಡ್ತೇವೆ